ಒಂದು ಶಾಂತ ಹಳ್ಳಿಯ ಅಂಚಿನಲ್ಲಿ ದಟ್ಟವಾದ ಕಾಡು ಇತ್ತು. ಅಲ್ಲಿ ಒಂದು ಸಣ್ಣ ಬೆಕ್ಕು ವಾಸಿಸುತ್ತಿತ್ತು. ಅದರ ಹೆಸರು ಮಿಂಕು. ಮಿಂಕು ತುಂಬಾ ಬುದ್ಧಿವಂತ ಮತ್ತು ಧೈರ್ಯಶಾಲಿ ಬೆಕ್ಕು. ಅದು ಯಾವಾಗಲೂ ಹೊಸ ರೋಮಾಂಚಕಾರಿ ಅನುಭವಗಳನ್ನು ಹುಡುಕುತ್ತಿತ್ತು. ಒಂದು ದಿನ ಮುಂಜಾನೆ ಮಿಂಕು ತನ್ನ ಮನೆಯಿಂದ ಹೊರಬಂದು ಕಾಡಿನ ಕಡೆಗೆ ನಡೆಯತೊಡಗಿತು. ಅದನ್ನು ಲೋ, ಇಂದು ನನಗೆ ತುಂಬಾ ಹಸಿವಾಗಿದೆ. ನನಗೆ ಮೀನು ಬೇಕು ಎಂದು ಯೋಚಿಸಿತು. ಕಾಡಿನ ನದಿಯಲ್ಲಿ ಬಹಳಷ್ಟು ಮೀನುಗಳಿವೆ ಎಂದು ಕೇಳಿದ್ದೇನೆ. ನಾನು ಅವುಗಳನ್ನು ಬೇಟೆಯಾಡುತ್ತೇನೆ ಎನ್ನುತ್ತಾ ಮಿಂಕು ಸಂತೋಷದಿಂದ ನಡೆದುಕೊಳ್ಳುತ್ತಿತ್ತು. ಕಾಡಿನೊಳಗೆ ದೊಡ್ಡದಾದ ಮರಗಳು, ಸಸ್ಯಗಳು ಇದ್ದವು. ದೂರದಲ್ಲಿ ನದಿಯ ಶಬ್ದ ಕೇಳಿಸಿತು. ಮಿಂಕು ನದಿಯ ಕಡೆಗೆ ಓಡಿತು. ನೀರಿನಲ್ಲಿ ಮೀನುಗಳು ಈಜುತ್ತಿತ್ತು. ಅದನ್ನು ನೋಡಿ ಮಿಂಕು ಉತ್ಸಾಹದಿಂದ, ವಾಹ್, ಇದು ತುಂಬಾ ಚೆನ್ನಾಗಿದೆ ಎಂದು ಆಶ್ಚರ್ಯಚಕಿತವಾಯಿತು. ಮಿಂಕು ನಿಧಾನವಾಗಿ ನದಿಯ ದಡದಲ್ಲಿ ನಿಂತು ತನ್ನ ಪಂಜವನ್ನು ನೀರಿನಲ್ಲಿ ಇಡಲು ಯತ್ನಿಸಿತು. ಆ ಕ್ಷಣ ಒಂದು ಮಸುಕಾದ ನೆರಳು ಹತ್ತಿರ ಬಂತು. ಇರಲಿ, ಇದ್ದಕ್ಕಿದ್ದಂತೆ ನೀರಿನಿಂದ ಒಂದು ದೊಡ್ಡ ಮೊಸಳೆ ಹೊರಬಂದಿತು. ಮೊಸಳೆಯ ಉದ್ದನೆಯ ಬಾಲ ಮತ್ತು ಚೂಪಾದ ಹಲ್ಲುಗಳು ಮಿಂಕುಗೆ ಭಯ ಹುಟ್ಟಿಸಿತು. ಮಿಂಕು ಹಿಂದೆ ಹಂತಿ ಹಂತಿಯಾಗಿ ಹೋಗುತ್ತಾ, ಹೇ ದೇವರೇ, ಇದು ಏನು? ನಾನು ಈ ದೊಡ್ಡ ಮೊಸಳೆಗೆ ಹೆದರುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಿತು. ಮೊಸಳೆ ಹೀಗೆಂದಿತು, ನೀನು ಯಾರು ಪುಟ್ಟ ಬೆಕ್ಕು? ಇದು ನನ್ನ ನದಿ. ನೀನು ಬೇಟೆಯಾಡಲು ಬಂದಿದ್ದೀಯಾ? ಮಿಂಕು ಸ್ವಲ್ಪ ಹೆದರಿ, ನಾನು ಮೀನು ಹಿಡಿಯಲು ಬಂದಿದ್ದೇನೆ, ಮಿಸ್ಟರ್ ಮೊಸಳೆ. ನೀನು ಸಹ ಮೀನು ಬೇಟೆಯಾಡುತ್ತೀಯಾ? ಮೊಸಳೆ ನಗುತು ಹೇಳಿತು. ಹೌದು, ಆದರೆ ಈ ನದಿಯಲ್ಲಿ ನಿನಗೆ ಮೀನು ಸಿಗುವುದಿಲ್ಲ. ಇದು ನನ್ನ ಪ್ರದೇಶ. ಅದು ಕೇಳಿದ ಮೇಲೆ ಮಿಂಕು ತಕ್ಷಣವೇ ಬುದ್ಧಿವಂತಿಕೆಯಿಂದ ಯೋಚಿಸಿತು. ಈ ಮೊಸಳೆಯೊಂದಿಗೆ ಜಗಳವಾಡಿದರೆ ತೊಂದರೆ ಬರುತ್ತದೆ. ಬದಲಾಗಿ ಸೌಹಾರ್ದತೆ ಪ್ರಯತ್ನಿಸೋಣ. ಮಿಂಕು ಮುಗ್ಧವಾಗಿ ಹೇಳಿತು. ಮೊಸಳೆ ಜಿ, ನೀನು ನನಗೆ ಸಹಾಯ ಮಾಡಿದರೆ ನಾವು ಒಟ್ಟಿಗೆ ಬಹಳಷ್ಟು ಮೀನುಗಳನ್ನು ಹಿಡಿಯಬಹುದು. ನೀನು ಬಲಶಾಲಿ, ನಾನು ವೇಗವಾದವಳು. ನಾವಿಬ್ಬರೂ ಒಟ್ಟಿಗೆ ಬೇಟೆಯಾಡಬಹುದು. ಮೊಸಳೆ ಆಶ್ಚರ್ಯದಿಂದ ನಂತರ ನಗುತ್ತಾ ಹೀಗೆಂದಿತು. ಸರಿ, ನೀನು ನನ್ನನ್ನು ಮನವೊಲಿಸಿರುವೆ. ನಾವಿಬ್ಬರೂ ಒಟ್ಟಿಗೆ ಬೇಟೆಯಾಡೋಣ. ಹೀಗಾಗಿ ಮಿಂಕು ಮತ್ತು ಮೊಸಳೆ ಒಟ್ಟಿಗೆ ಮೀನು ಹಿಡಿಯುವ ಯೋಜನೆಯನ್ನು ರೂಪಿಸುತ್ತಾರೆ. ಮೊಸಳೆ ನೀರಿನಲ್ಲಿ ಅಡಗಿಕೊಂಡು ಮೀನನ್ನು ಹೆದರಿಸುತ್ತದೆ ಮತ್ತು ಮಿಂಕು ವೇಗವಾಗಿ ಅವುಗಳನ್ನು ಹಿಡಿಯುತ್ತದೆ. ಅಲ್ಪ ಸಮಯದಲ್ಲಿ ಇಬ್ಬರಿಗೂ ತುಂಬಾ ಮೀನು ಸಿಗುತ್ತದೆ. ಮಿಂಕು, ವಾಹ್, ಇದು ತುಂಬಾ ಖುಷಿಯಾಯಿತು. ನೀನು ಒಳ್ಳೆಯ ಬೇಟೆಗಾರ ಮೊಸಳೆ ಜಿ. ಮೊಸಳೆ, ನೀನು ಕೂಡ ತುಂಬಾ ವೇಗಿ.
ನಾವಿಬ್ಬರೂ ಒಟ್ಟಿಗೆ ಕೆಲಸ ಮಾಡಿದಾಗ ಹೆಚ್ಚು ಯಶಸ್ಸು ಸಿಗುತ್ತದೆ. ಈ ಕ್ಷಣದಿಂದ ಮಿಂಕು ಮತ್ತು ಮೊಸಳೆ ಉತ್ತಮ ಸ್ನೇಹಿತರಾಗುತ್ತಾರೆ. ಅವರು ಕಾಡಿನಲ್ಲಿ ಸೇರಿ ಮೋಜು ಮಾಡುತ್ತಾರೆ, ಒಟ್ಟಿಗೆ ಮೀನು ತಿನ್ನುತ್ತಾರೆ. ಮಿಂಕು ನೆನೆಸಿಕೊಳ್ಳುತ್ತದೆ, ಇಂದು ನಾನು ಮೀನು ಮಾತ್ರವಲ್ಲ, ಒಂದು ಹೊಸ ಸ್ನೇಹಿತನನ್ನು ಮಾಡಿದೆ.